ತಾವು ಮಾಹಿತಿ ಹಕ್ಕು ಏನು ಆಯೋಗ ಇದೆ, ಆ ಆಯೋಗಕ್ಕೆ ಅಪ್ಲಿಕೇಶನ್ ಹಾಕಿ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ಕಮಿಷನರ್ ವಿರುದ್ಧ ತಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀರಾ ಅಂತ ಹೇಳಲ್ಪಟ್ಟು, ಈಗ ಯಾವ ಹಂತದಲ್ಲಿ ಇದೆ ಅದು?
ಮಾಡಿ ಅದರಲ್ಲಿ ಏನು ಅಪ್ ಅಂಡ್ ಡೌನ್ಸ್ ಏನು ಇದೆಲ್ಲ ಇದು ಮಾಡಿ ಆಮೇಲೆ ಅದನ್ನು ಕಾರ್ಮಿಕ ಇಲಾಖೆ ಗಮನಕ್ಕೆ ತಂದು ಒಂದು ಕಾರ್ಮಿಕರಿಗೆ ನಾವು ಗ್ರ್ಯಾಚ್ಯುಟಿ ಕೊಡಿಸಿದ್ವಿ. ಬಟ್ ಎಮ್ ಎನ್ ಸಿ ಕಂಪ್ನಿಗಳೇ ಕೊಡ್ತಾ ಇಲ್ಲ, ಎಲ್ರಿಗೂ ನಾಮ ಹಾಕಿ ತುಂಬ ಸುಮಾರು ಕಾರ್ಮಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಆ ಒಂದು ಕಾರ್ಮಿಕರಿಂದ ಶುರು ಮಾಡಿದ ನಮಗೆ ಈಗ ಸುಮಾರು ಒಂದು ಇನ್ನೂರು ಜನಕ್ಕೆ ನಾವು ಗ್ರ್ಯಾಚ್ಯುಟಿ ಕೊಡಿಸಿದ್ವಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಜೊತೆಗೆ ಇವತ್ತು ಮಲ್ಲಿಕಾರ್ಜುನ್ ರಾಜು ಅವರು ಇದ್ದಾರೆ, ಜೊತೆಗೆ ಜಯಪ್ರಕಾಶ್ ನೀಲಾವರ್ ಅವರು ಇದ್ದಾರೆ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಪ್ರತಿಷ್ಠಾಪನೆ ಏನು ಪ್ರತಿಷ್ಠಾನ ಇವರು ಶುರು ಮಾಡಿ ಹದಿನೈದು ವರ್ಷ ಕಳೆದು ಹದಿನಾರನೇ ವರ್ಷ ಇವತ್ತು ಹದಿನಾರನೇ ವರ್ಷದ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಇವ್ರ ಕಚೇರಿಯಲ್ಲಿ. ಅದ್ರ ಬಗ್ಗೆ ಕೇಳೋಣ ಬನ್ನಿ. ಮಲ್ಲಿಕಾರ್ಜುನ್ ರಾಜು ಅವರೇ, ಧನ್ಯವಾದಗಳು ನಿಮಗೆ, ಜೊತೆಗೆ ಶುಭವಾಗಲಿ ನಿಮ್ಮ ಕಚೇರಿಗೆ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನೀವು ಈ ಸಂಸ್ಥೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು, ಏನಕ್ಕೋಸ್ಕರ ಅನ್ನಿಸ್ತು?
ಓಕೆ, ನಾನೊಂದು ನನ್ನ ಹೆಸರು ಮಲ್ಲಿಕಾರ್ಜುನ ರಾಜು ಅಂತ.
ಹಾ
ನನಗೆ ವೈಯಕ್ತಿಕ ಜೀವನದಲ್ಲಿ ನಾನು ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಓಕೆ
ನನಗೆ ಕಾರ್ಮಿಕರಿದ್ದಾಗ ನನಗೆ ಸಮಸ್ಯೆ ಉಂಟಾಗಿತ್ತು.
ಓಕೆ
ಸೊ ಹಾಗಾಗಿ ನನಗೆ ಕಾರ್ಮಿಕ ಕಾಯ್ದೆ ಆಗಲಾಗಿ ಸಮಾಜದ ಬಗ್ಗೆ ಅರಿವಿರಲಿಲ್ಲ.
ಓಕೆ
ಸೊ ನಾನು ಇದ್ದಿದ್ದು ಜೆ ಪಿ ನಗರದಲ್ಲಿ. ಸೊ ನಾ ಯಶವಂತಪುರ ಬರೋಕ್ಕೆ ಕಾರಣ ಜಯಪ್ರಕಾಶ್ ನೀಲಾ ಅವರವರು, ಅವ್ರು ನಮ್ಮ ಸ್ನೇಹಿತರು. ನಾವು ಅವರು ಒಟ್ಟಿಗೆ ಒಂದೇ ಕಂಪ್ನಿಯಲ್ಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದ್ವಿ. ಸೊ ಆ ಇದರಿಂದ ಜಯಪ್ರಕಾಶ್ ನೀಲಾ ಅವರವರು ಆವಾಗ ಕಂಪ್ನಿಲಿದ್ದಾಗ ಎಲ್ಲ ಇಲಾಖೆಗಳಿಗೂ ಹೋಗಿ ಬರ್ತಾಯಿದ್ರು. ಸೊ ಹಾಗಾಗಿ ನನಗೇನು ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಹಾಗಾಗಿ ಅವರು ಸಪೋರ್ಟ್ ಮಾಡಬೇಕು ಅಂತ ಇವ್ರ ಹತ್ರ ಬಂದ್ವಿ.
okay
so ಬಂದಾಗ ಹಂಗೆ ಶುರು ಮಾಡಿದೆ ನಮ್ಮ ಜೀವನ.
ಹ್ಮ್
ನಮ್ಮ ಸಮಸ್ಯೆನ ಕಾನೂನು ರೀತಿಯ ಬಗೆಹರಿಸ್ಕೊಳ್ಳೋ ಬಗೆಹರಿಸ್ಕೊಂಡ್ವಿ
ಈಗ ಹದಿನೈದು ವರ್ಷದಿಂದ ತಾವು ಕಚೇರಿ ನಡೆಸ್ತಾ ಇದ್ದೀರಾ. ಈ ಹದಿನೈದು ವರ್ಷದಲ್ಲಿ ಎಷ್ಟು ಜನಕ್ಕೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀರಿ ಅನ್ನೋದನ್ನ ಒಂದೆರಡು ಉದಾಹರಣೆ ಸಮೇತ ಹೇಳಲಿಕ್ಕಾಗುತ್ತಾ?
ಧಾರಾಳವಾಗಿ. ಜಯಪ್ರಕಾಶ್ ಅವರು ಮತ್ತು ನಾವು ಶುರು ಮಾಡಿ ಕಾರ್ಮಿಕ ಇಲಾಖೆಗೆ ಸುಮಾರು ಐದು ಕೋಟಿ ಐದು ಕೋಟಿ ಕಾರ್ಮಿಕ ಸುಂಕ, ಕಟ್ಟಡ ಯಾವುದಾದ್ರು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆದರೆ ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ಕನ್ಸ್ಟ್ರಕ್ಷನ್ ಕಾಸ್ಟ್ ಆದರೆ ಅದರಲ್ಲಿ ಒಂದು ಪರ್ಸೆಂಟ್ ಅಂತ ಕಾರ್ಮಿಕ ಇಲಾಖೆಗೆ ಮಾಲೀಕರು ಪಾವತಿ ಮಾಡಬೇಕಾಗ್ತದೆ ಅಂತ ಇದನ್ನು ನಾವು ಜಯಪ್ರಕಾಶ್ ಅವರು ಮತ್ತು ನಮ್ಮ ಟೀಮ್ ಉದಯ್ ಅಂತಿದ್ದಾರೆ, ನಮ್ಮ ಟೀಮ್ ಜಯಚಂದ್ರ ಎಲ್ಲ ಇದ್ದಾರೆ, ಸುಮಾರು ಜನ ಇದ್ದಾರೆ. ಎಲ್ಲರೂ ಹೆಸರು ಹೇಳಿದ್ರೆ ಸುಮಾರು ಒಂದು ದಿವಸ ಆಗುತ್ತೆ. ನಾವೆಲ್ಲ ಫೈಟ್ ಮಾಡಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಗಮನಕ್ಕೆ ತಂದು ಸುಮಾರು ಐದು ಕೋಟಿವರೆಗೂ ನಾವು ವಸೂಲಿ ಮಾಡಿಕೊಟ್ಟಿದ್ವಿ. ಅದರಲ್ಲಿ ಒಂದು ನಮಗೊಂದು ಖುಷಿ ಏನಂದರೆ, ಆರ್ ವಿ ದೇಶಪಾಂಡೆ ಅವರು ಕೈಗಾರಿಕಾ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾಗ ಅವ್ರದ್ದು ಅವ್ರ ಕೈಯಿಂದ ಒಂದೂವರೆ ಲಕ್ಷ ಕಾರ್ಮಿಕ ಇಲಾಖೆಗೆ ಕಟ್ಸಿದ್ವಿ.
ಹ್ಮ್
ನಮ್ಗೆ ಇವಾಗಲೂ ಅದು ನೆನ್ಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಈಗ ಇಲಾಖೆಗೆ ತಾವು ಹೆಲ್ಪ್ ಮಾಡಿದ್ರಿ ಅಂತ ಹೇಳಿದ್ರೆ, ಆದ್ರೆ ಇಂಡಿವಿಜುವಲ್ ಯಾರ್ಯಾರು ಕಾರ್ಮಿಕರು ನೊಂದಿದಾರಲ್ಲ ಅವ್ರಿಗೆ ಯಾರಿಗಾದ್ರೂ ನ್ಯಾಯ ದೊರಕಿಸ್ಕೊಟ್ಟಿದ್ದೀರಾ? ಅದನ್ನು ಒಂದೆರಡು ಉದಾಹರಣೆ ಕೊಡಿ.
ಖಂಡಿತ. ತಮಗೆ ಆಕ್ಸೆಂಚರ್ ಕಂಪ್ನಿ ಗೊತ್ತಿದೆ, ಮಲ್ಟಿ ನ್ಯಾಷನಲ್ ಕಂಪನಿ ಆಕ್ಸೆಂಚರ್ ಅನ್ನೋದು ಮಲ್ಟಿ ನ್ಯಾಷನಲ್ ಕಂಪನಿ.
ಓಕೆ
ನಾವು ಹಿಂಗೆ ನಾವು ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಲ್ಲ, ನಾವು ನಮ್ಮ ಸ್ನೇಹಿತರೆಲ್ಲ, ನಮ್ಮ ತಮ್ಮ ಒಬ್ಬರು ಚಾಲೆಂಜ್ ಮಾಡ್ತಾರೆ, ಮಲ್ಟಿ ನ್ಯಾಷನಲ್ ಕಂಪನೀಸ್ನಲ್ಲಿ ಕಾನೂನು ರೀತಿ ಎಲ್ಲ ಸ್ಟ್ರಾಂಗ್ ಆಗಿರ್ತಾರೆ, ತುಂಬ ಬಲಾಢ್ಯರು, ನೀವು ಅವ್ರ ಹತ್ರ ಏನು ಕಿತ್ಕೊಳ್ಳೋಕ್ಕಲ್ಲ, ಅವ್ರೇನು ಮುಟ್ಟೋಕ್ಕೂ ಆಗಲ್ಲ ಅಂತ ಹೇಳಿದ್ರು.
ಹ್ಮ್
ಸೊ ಶುರುವಲ್ಲಿ ನಮಗೂ ಸ್ವಲ್ಪ ಇರ್ಬೋದೇನೋ ಅಂತ ಅನಿಸ್ತು. ಸೊ ಆ ನಿಟ್ಟಿನಲ್ಲಿ ನಾವು ಫೀಲ್ಡಿಗೆ ಇಳಿದ್ವಿ.
ಓಕೆ
ಇಳಿದಾಗ ನಾವು ನಮ್ಮ ಟೀಮಲ್ಲವರಲ್ಲಿ ಸೇರಿ ಟೆಸ್ಕೋ ಅಂತ ಒಂದು ಎಮ್ ಎನ್ ಸಿ ಕಂಪನಿ ಇದೆ, ಅವ್ರ ಕಡೆಯಿಂದ ಸುಮಾರು ಏಳು ಕೋಟಿ ಬಿ ಬಿ ಎಂ ಪಿಗೆ ಟ್ಯಾಕ್ಸ್ ಕಟ್ಟಿದ್ವಿ.
ಓಕೆ
ಸಾರಿ, ಕಾರ್ಮಿಕರಿಗೆ ಬರ್ತೀನಿ, ಏಳು ಕೋಟಿ ಟ್ಯಾಕ್ಸ್ ಕಟ್ಟಿದ್ವಿ.
ಹಾಂ
ಸೆಸ್ ಕಟ್ಟಿರಲಿಲ್ಲ.
ಹ್ಮ್
M N C company M N C company ಎಲ್ರಿಗೂ ಗೊತ್ತಿದೆ, ಏನೋ ತುಂಬ ಆಕಾಶದಿಂದ ಉದುರೋರ್ ಥರ ಇಲ್ಲೆಲ್ಲ ಎಲ್ರಿಗೂ ಫೀಲಿಂಗ್ ಇದೆ. ಅವ್ರ ಕಡೆಯಿಂದ ಏಳು ಕೋಟಿ ಬಿ ಬಿ ಎಂ ಪಿಗೆ ಟ್ಯಾಕ್ಸ್ ಕಟ್ಟಿದ್ವಿ. ಕಾರ್ಮಿಕರದ್ದು ಸುಂಕ ಬಂದು ಒಂದು ಹದಿನೈದು ಲಕ್ಷನ ಕಟ್ಸಿದ್ವಿ. ಅದ್ರ ಜೊತೆಗೆ ಆಕ್ಸೆಂಚರ್ ಕಂಪ್ನಿ ತಾವು ಕೇಳಿದ್ರು, ಆಕ್ಸೆಂಚರ್ ಕಂಪ್ನಿ ಒಂದು ಎಮ್ ಎನ್ ಸಿ ಕಂಪ್ನಿ. ಒಂದೇ ಒಂದು ಕಾರ್ಮಿಕ ಗ್ರ್ಯಾಚ್ಯುಟಿ ಕೊಟ್ಟಿಲ್ಲ ಅಂತ ಬರ್ತಾರೆ ನಮ್ಮ ಹತ್ರ, ನಮ್ಮ ಆಫೀಸಿಗೆ ಬಂದಿದ್ರು. ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಯಾಕಂದರೆ ನಾವೊಬ್ಬರೇನು ಪಂಟ್ರೇನಲ್ಲ, ಒಬ್ಬರ ಕೈಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಡಿಸ್ಕಸ್ ಮಾಡಿ ಅದರಲ್ಲಿ ಏನು ಅಪ್ ಆ್ಯಂಡ್ ಡೌನ್ಸ್ ಏನು ಇದೆಲ್ಲ ಇದು ಮಾಡಿ, ಆಮೇಲೆ ಅದನ್ನು ಕಾರ್ಮಿಕ ಇಲಾಖೆ ಗಮನಕ್ಕೆ ತಂದು ಒಂದು ಕಾರ್ಮಿಕರಿಗೆ ನಾವು ಗ್ರ್ಯಾಚ್ಯುಟಿ ಕೊಡಿಸಿದ್ವಿ. ಆಕ್ಸೆಂಚರ್ ಅವರು ಜೆ ಎಲ್ ಎಲ್ ಅವ್ರಿಗೆ, ಜೆ ಎಲ್ ಎಲ್ ಬಂದು ಇಂಟರ್ನ್ಯಾಷನಲ್ ಕಂಪ್ನಿ ತಮಗೂ ಗೊತ್ತಿರ್ತದೆ.
ಹ್ಮ್ okay
ಅವರು ಎ ಒನ್ ಕ್ವಿಸ್ಕಾರ್ಪ್ ಅಂತ ಕೆ ಬೇರೆಯವ್ರಿಗೆಲ್ಲ ಪಾಯಿಂಟ್ ಕಟ್ಕೊಟ್ಟಿದ್ದಾರೆ. ಅವರು ಐದು ವರ್ಷ ಯಾರು ಪೂರೈಸ್ತಾರೆ ಎಂಪ್ಲಾಯಿ ಆಗಿ, ಅವ್ರಿಗೆ ಐದು ವರ್ಷ ಆದಂತ ಗ್ರ್ಯಾಚ್ಯುಟಿ ಕೊಡಬೇಕಾಗುತ್ತೆ. ಬಟ್ ಎಮ್ ಎನ್ ಸಿ ಕಂಪ್ನಿಗಳೇ ಕೊಡ್ತಾ ಇಲ್ಲ. ಎಲ್ರಿಗೂ ನಾಮ ಹಾಕಿ ತುಂಬ ಸುಮಾರು ಕಾರ್ಮಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಆ ಒಂದು ಕಾರ್ಮಿಕರಿಂದ ಶುರು ಮಾಡಿದೆ ನಮಗೆ ಈಗ ಸುಮಾರು ಒಂದು ಇನ್ನೂರು ಜನಕ್ಕೆ ನಾವು ಗ್ರ್ಯಾಚ್ಯುಟಿ ಕೊಡಿಸಿದ್ವಿ.
very good.
ಯಾರ ಹತ್ರ ಬೇಕಾದ್ರೂ ನಾವು ಚಾಲೆಂಜ್ ಮಾಡ್ತೀವಿ.
Okay
ಕಾರ್ಮಿಕರಿಗೆ ಮಾತ್ರ ಅಲ್ಲ, ಈ ಟ್ಯಾಕ್ಸನ್ನು ಮೂವತ್ತು ಕೋಟಿ ಮೂವತ್ತು ಕೋಟಿ ನಾವು ಬಿ ಬಿ ಎಂ ಪಿ ಕೊಟ್ಟಿದ್ವಿ.
ಸರ್ಕಾರಿಗೆ ಆದಾಯ.
okay
wing commander Atri ಅವರು ನಮ್ಮ ಪರವಾಗಿ ಬಿ ಬಿ ಎಂ ಪಿಗೆ ಕಮಿಷನರ್ಗೆ ಪತ್ರ ಬರೆದು, ಇವರೆಲ್ಲ ಹುಡುಗರೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇವರು ಎಂಕರೇಜ್ಮೆಂಟ್ ಮಾಡ್ಬೇಕು, ನೀವು ಸರ್ಕಾರದವ್ರು ಪ್ರೋತ್ಸಾಹ ಜನ ಧನ ಕೊಡಬೇಕು ಅಂತ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯ ಅವರು ಪತ್ರ ಬರೆದ್ವಿ, ಅವರು ಬರೆದ್ವಿ, ಕಾನೂನು ಇಲಾಖೆಗೆ ಬರೆದ್ವಿ. ಬರೆದ್ರು ಅವರು ಬಿ ಬಿ ಎಂ ಪಿ ಏನು ಹೇಳ್ತಾರೆ ಅಂದರೆ, ಕೆ ಎಮ್ ಸಿ ಕಾಯ್ದೆಯಲ್ಲಿ ಪ್ರಾವಿಷನ್ ಇಲ್ಲ ನಿಮಗೆ ಇನ್ಸೆಂಟಿವ್ ಕೊಡೋಕ್ಕೆ ಅಂತ. ನಾವು ಹೇಳಿದ್ವಿ, ಎಲ್ಲಪ್ಪ ನಾ ಕಂಪ್ಲೇಂಟ್ ಕೊಟ್ಟರೆ ಕಾಸು ಮಾತ್ರ ಚೆನ್ನಾಗಿ ವಸೂಲಿ ಮಾಡಿದರೆ ನಮಗೆ ಇನ್ಸೆಂಟಿವ್ ಕೊಡೋ ಪ್ರಾವಿಷನ್ ಇಲ್ಲ, ಪಾ ಮಾಡಿ.
ಹಾಂ
ಇಂಡಿಯಾ ತರ್ಬೋದು.
ಕಾನೂನು
ಈಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಟ್ಯಾಕ್ಸ್ ಎವಿಷನ್ ಪಿಟಿಷನ್ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಿಮ್ಗೆ ಫೈವ್ ಪರ್ಸೆಂಟ್ ತನಕ ಇನ್ಸೆಂಟಿವ್ ಕೊಡ್ತಾರೆ.
ಇನ್ಕಮ್ ಟ್ಯಾಕ್ಸಲ್ಲಿದೆ, ಸರ್ವಿಸ್ ಟ್ಯಾಕ್ಸಲ್ಲಿದೆ, ಸರ್ವಿಸ್ ಟ್ಯಾಕ್ಸಲ್ಲಿದೆ.
ಇನ್ಕಮ್ ಟ್ಯಾಕ್ಸ್ ಇದೆ, ಹೌದು, ಸರ್ವಿಸ್ ಟ್ಯಾಕ್ಸ್ ಅಲ್ಲಿ ಇದೆ.
ಬಿ ಬಿ ಎಂ ಪಿ ಆಕಾಶದಿಂದ ಬಿದ್ದರೆ ಅದನ್ನು ಒಂದು ನಮ್ಮ ಭಾರತದ ಮೇ ಬಿ ಕರ್ನಾಟಕದ ಇರ್ಬೋದು ಅಲ್ವಾ?
ಹೌದು, ಹಾ
ನಮ್ಮ ಕೊಟ್ಟಾಗ ಅವರು ಏನು ಹೇಳ್ತಾರಂದ್ರೆ, ನಿಮ್ಗೆ ಯಾರು ಮಾಡೋಕೆ ಹೇಳಿದ್ರು, ನಮಗೆಲ್ಲ ಬರೋದ್ನೆಲ್ಲ ನೀವು ಈ ಥರ ಮಾಡಿಬಿಟ್ಟು ನಮಗೆಲ್ಲ ತಪ್ಪಿಸಿದ್ರಾ ಅಂತ ಅವರು ಈ ಥರ ಕ್ವಶನ್ ಕೇಳಿ ನಮಗೆ ಉಲ್ಟಾ ಕ್ವಶನ್ ಕೇಳಿದ್ರು.
ಹಾ ಹಾ ಓಕೆ. ತಾವು ಮಾಹಿತಿ ಹಕ್ಕು ಹೋರಾಟಗಾರರು ಅಂತ ಕೇಳಲ್ಪಟ್ಟೆ. ಮಾಹಿತಿ ಹಕ್ಕು ನಾವು ಕಾನೂನು ಉಪಯೋಗಿಸ್ಕೊಂಡು ಯಾವ ರೀತಿ ಹೋರಾಟ ಮಾಡಿದ್ರಿ, ಎಷ್ಟು ಜನಕ್ಕೆ ನ್ಯಾಯ ದೊರಕಿಸ್ತಾರೆ?
ಸರ್, ಮಾಹಿತಿ ಹಕ್ಕು ಕಾಯ್ದೆ ಅಂದರೆ ಇವಾಗ ಸಾಮಾನ್ಯವಾಗಿ ಜನರಲ್ಲಿ ಮಾಹಿತಿ ಹಕ್ಕು ಹೋರಾಟಗಾರರು, ಮಾನವ ಹಕ್ಕುಗಳ ಹೋರಾಟಗಾರರು, ಗ್ರಾಹಕ ಹಕ್ಕುಗಳ ಹೋರಾಟಗಾರರು ಅಂತ ಸೆಪ್ರೇಟ್ ಸೆಪ್ರೇಟ್ ಆಗಿದೆ. ಎಲ್ಲ ಸಮಾಜದಲ್ಲಿ ಎಲ್ಲ ಒಂದೇ ಸಾಮಾಜಿಕ ಹೋರಾಟ. ಮಾಹಿತಿ ಹಕ್ಕು ಕಾಯ್ದೆ ಅನ್ನೋದು ಯಾವುದಾದ್ರೂ ನಾವು ದೂರು ಕೊಡಬೇಕಾದ್ರೆ ಅದಕ್ಕೆ ಬೇಸ್ ಬೇಕು ನಮಗೆ. ಬೇಸ್ ಬೇಕಾದ್ರೆ ಡಾಕ್ಯುಮೆಂಟ್ ಬೇಕು. ಡಾಕ್ಯುಮೆಂಟನ್ನು ಕಳೆ ಹಾಕೋದಕ್ಕೆ ನಾವು ಮಾಹಿತಿ ಹಕ್ಕು ಕಾಯ್ದೆನ ಬಳಸ್ಕೊತೀವಿ. ಬಳಸ್ಕೊಂಡು ಅದ್ರ ಮೇಲೆ ದಾಖಲೆ ಸಿಕ್ಕಿದ ಅದರ ಆಧಾರದ ಮೇಲೆ ನಾವು ದೂರು ಕೊಟ್ಬಿಟ್ಟು ಅದನ್ನು ಇದು ಮಾಡ್ತೀವಿ. ಈಗ ಆರ್ ಟಿ I ಕಾರ್ಯಕರ್ತರು ಕೆಲವರೆಲ್ಲ ಬೇರೆ ಬೇರೆ ಕಡೆಯಿಂದ ಫೋನ್ ಮಾಡ್ತಾರೆ. ಗದಗ, ಬೀದರು, ವಿಜಯಪುರ, ಧಾರವಾಡ, ಹುಬ್ಳಿ, ಬೆಳಗಾವಿ ಈ ರೀತಿ ಕೆಲವು ಡೌಟ್ಸ್ ಕೇಳ್ತಾರೆ. ಅವ್ರಿಗೆ ನಮಗೆ ಗೊತ್ತಿರೋ ಥರ ಏನೋ ಇದ್ದರೆ ನಾವು ಅವ್ರಿಗೆ ಈ ಥರ ಈ ಥರ ಹೋಗ್ಬೇಕಂತ ಹೇಳ್ಕೊಡ್ತೀವಿ.
ತಾವು ಮಾಹಿತಿ ಹಕ್ಕು ಏನು ಆಯೋಗ ಇದೆ, ಆ ಆಯೋಗಕ್ಕೆ ಅಪ್ಲಿಕೇಶನ್ ಹಾಕಿ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ಕಮಿಷನರ್ ವಿರುದ್ಧ ತಾವು ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದೀರಾ ಅಂತ ಕೇಳಲ್ಪಟ್ಟು, ಈಗ ಯಾವ ಹಂತದಲ್ಲಿ ಇದೆ ಅದು?
ಸರ್, ತಮ್ಗೆ ಗೊತ್ತಿದೆ, ಮಾಹಿತಿ ಹಕ್ಕು ಇನ್ಫಾರ್ಮೇಷನ್ ಕಮಿಷನರ್ ಮತ್ತು ಮಾನವ ಹಕ್ಕುಗಳ ಆಯೋಗದಲ್ಲೂ ಸಿವಿಲ್ ಸೊಸೈಟಿಗೆ ಒಂದು ಸ್ಪೇಸ್ ಇದೆ.
ಹೌದು,
ಸಿವಿಲ್ ಸೊಸೈಟಿಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಎಲ್ರಿಗೂ ಎಲ್ರಿಗೂ ಆಗ್ಬೋದು. ಸೊ ಆ ನಿಟ್ಟು ನಾನು ಒಂದು ಅವಕಾಶ, ನಾನು ನಾಲ್ಕೈದು ಬಾರಿ ಅಪ್ಲಿ ಅಪ್ಲಿಕೇಶನ್ ಹಾಕಿದ್ದೀನಿ.
ಓಕೆ
ಇತ್ತೀಚೆಗೆ ಇತ್ತೀಚೆಗೆ ಈ ವರ್ಷ ಜನವರಿ ಫೆಬ್ರವರಿಯಲ್ಲಿ ಎಂಟು ಜನ ಆಯುಕ್ತರನ್ನ ಕರ್ನಾಟಕ ಸರ್ಕಾರ ನೇಮಕ ಮಾಡಿದೆ.
ಓಕೆ
ಬಟ್ ಸರ್ಚ್ ಕಮಿಟಿ ಮಾಡಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ, ಅಂಜಲಿ ಭರದ್ವಾಜ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ, ಸರ್ಚ್ ಕಮಿಟಿ ಮಾಡಿ.
ಓಕೆ
ಯಾಕಂದರೆ ಸೆಲೆಕ್ಷನ್ ಕಮಿಟಿಯಲ್ಲಿ ಸಿ ಎಮ್ಮು, ಆಪೋಸಿಷನ್ ಲೀಡ್ರು ಮತ್ತು ಕ್ಯಾಬಿನೆಟ್ ಸಚಿವರು ಮೂವರು ಮಾತ್ರ ಇರ್ತಾರೆ. ಸುಮಾರು ಜನ ಬರೋದ್ರಿಂದ ಅವ್ರನ್ನೆಲ್ಲ ಸ್ಕ್ರೂಟನೈಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಅದಕ್ಕಿಂತ ಮುಂಚೆ ಸರ್ಚ್ ಕಮಿಟಿ ಮಾಡಿ ಅವರೆಲ್ಲ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ, ಅವರ ಹಿನ್ನೆಲೆ ಏನು, ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಿ ಅವರು ಅವ್ರ ರೆಕಮೆಂಡೇಶನ್ ಮಾಡಿ ಸೆಲೆಕ್ಷನ್ ಕಮಿಟಿ ಕಳಿಸ್ತಾರೆ.
ಹ್ಮ್ ಹ್ಮ್
ಬಟ್ ಇದು ಯಾವ್ದು ಆಗಿಲ್ಲ ಅಂತ ನಾವು ಹೈಕೋರ್ಟಿಗೆ ಗಮನಕ್ಕೆ ತಂದ್ವಿ.
ಓಕೆ ಹಾ ಹ್ಮ್
ನಾನೇ ಪಿಟಿಷನರು ಪಿಟಿಷನರ್ ಹೈಕೋರ್ಟ್ ಗಮನಕ್ಕೆ ತಂದ್ವಿ. ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟು ಆದೇಶ, ಶುರುವಲ್ಲಿ ಅವರು ಸರ್ಕಾರದ ವಕೀಲ ಏನು ಹೇಳ್ತಾರೆ ಅಂದರೆ ಸರ್ಚ್ ಕಮಿಟಿ ನಾವು ಮಾಡಿದೀವಿ ಅಂತ ಹೇಳ್ತಾರೆ. ಆಮೇಲೆ ಒಂದು ಹಿಯರಿಂಗ್, ಎರಡು ಹಿಯರಿಂಗ್ ಆದಮೇಲೆ ಸರ್ಚ್ ಕಮಿಟಿ ಮಾಡಿಲ್ಲ ಅಂತ ಸ ಹೇಳ್ತಾರೆ. ಸರ್ಕಾರದ ವಕೀಲ ಕೋರ್ಟ್ಗೆ, ಹೈಕೋರ್ಟ್ ಜಡ್ಜಿಗೆ ಸುಳ್ಳು ಸುಳ್ಳು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಏನು ಇದ್ರಿಗೂ ಕ್ರಮ ತೆಗೆದುಕೊಂಡಿಲ್ಲ.
ಹ್ಮ್
ನಮಗೊಂದೊಂದು ಸರಿ ಎಲ್ಲ ಏನಾದರೂ ಸಮಸ್ಯೆ ಆದರೆ ನ್ಯಾಯಾಂಗ ವ್ಯವಸ್ಥೆ ಅಲ್ಲಿಗೆ ಹೋಗ್ತೀವಿ. ಅವರ ಈ ಥರ ನೋಡಿದಾಗ ನಮಗೆ ಅದ್ರ ಮೇಲೂ ನಂಬಿಕೆನ ಕಳ್ಕೊಂಡ ರೀತಿಯಲ್ಲಿದೆ. ಅಷ್ಟೊಂದು ಫುಲ್ಲಾಗಿ ಹೇಳೋಕ್ಕಾಗಲ್ಲ.
ಹಾ
ಸೊ ಈ ಥರ ಇದೆ. ಅದು ಹೈಕೋರ್ಟಲ್ಲಿ ಏನು ಹೇಳಿದ್ರು ಅಂದರೆ, ಸುಪ್ರೀಂ ಕೋರ್ಟಲ್ಲಿ ಹೇಳಿರೋದ್ರಿಂದ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ನಂತರ ನಾವು ಈ ಕೇಸ್ನ ಟೇಕಪ್ ಮಾಡ್ತೀವಿ, ಅಲ್ಲಿವರೆಗೂ ನಾವು ಏನು ಮಾಡೋಕ್ಕಾಗಲ್ಲ ಅಂತ.
ಅಷ್ಟೊತ್ತಿಗೆ ಆಲೇ ಎಲ್ಲರೂ ರಿಟೈರ್ ಆಗೋಗ್ಬಿಟ್ಟಿರ್ತಾರಲ್ಲ, ಏನು ಕೇಸ್ ಹಾಕಿ ಏನ್ ಪ್ರಯೋಜನ?
ಸರ್, ನಾವು ಆ್ಯಕ್ಟಿವಿಸ್ಟ್ಗಳು, ನಾವೇನು ಮಾಡ್ತೀವಿ, ನಮ್ಮ ಗಮನಕ್ಕೆ ಬಂದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಗಮನಕ್ಕೆ ತರೋದಷ್ಟೇ ನಮ್ಮ ಕೆಲಸ.
ಹಾ ಹಾ
ಹೌದು,
ಇಲ್ಲ ಅಂದರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಅದು ಬಿಟ್ಟು ನಾವು ಅದು ಬಿಟ್ಟು ನಾವೇನು ಮಾಡೋಕ್ಕಾಗುತ್ತೆ?
ಅವೇರ್ನೆಸ್.
ಇನ್ಫ್ಯಾಕ್ಟ್ ಕೆಲವು ಅಧಿಕಾರಿಗಳು ನಾವು ಕೇಳಿದ್ದೀವಿ, ನಿಮ್ಮ ಕೈಲಿ ಆದರೆ ಮಾಡು, ಇಲ್ಲಾಂದರೆ ಸೀಟ್ ಬಿಟ್ಟು ಬಾ, ನಾವು ಮಾಡ್ತೀವಿ ಅಂತ. ನನಗೆ ಪವರ್ ಕೊಡಿ, ಏ ಅದಂಗಾಗುತ್ತೆ ಅಂತ ಹೇಳ್ತಾರೆ ಅಧಿಕಾರಿಗಳು.
ಓಕೆ ಸರ್, ತಾವೇನಾದ್ರೂ ಮಾತಾಡ್ತೀರಾ?
ದಂಡಿಕ ಖಂಡಿತ ಸರ್, ನಮ್ಮ ಗುರುಗಳವರು, ಫೀಲ್ಡ್ ಗುರುಗಳು, ಖಂಡಿತ ಮಾತಾಡ್ತಾರೆ.
ಹಾ, ಮಾತಾಡಿ.
ನನ್ನ ಹೆಸರು ಜಯಪ್ರಕಾಶ್ ನೀಲಾವರ್ ಅಂತ. ನಾವು ಸುಮಾರು ಎರಡು ಸಾವಿರದ ಎರಡರಿಂದ ಸಾಮಾಜಿಕ ಕ್ಷೇತ್ರದಲ್ಲಿ ಬಂದಿರೋದು. ಮೊದಲು ಒಂದು ಟ್ರಸ್ಟ್ ಮಾಡಿಕೊಂಡು ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳು ಮಾಡ್ಕೊಂಡು ಬಂದಿದ್ವಿ. ಅವೇರ್ನೆಸ್ ಪ್ರೋಗ್ರಾಮ್ಗಳು ಮತ್ತು ಕೆರೆ ಹೂಳೆತ್ತುವ ಕಾರ್ಯಕ್ರಮ, ಎರೆಹುಳು ಗೊಬ್ಬರ ಇದ್ರ ಬಗ್ಗೆ, ರೈತರುಗಳಿಗೆ ಫಲಾನುಭವಿಗಳಿಗೆ ಕಾರ್ಯಕ್ರಮ ಮಾಡ್ಕೊಂಡು ಬಂದ್ವಿ. ನಂತರ ದಿನಗಳಲ್ಲಿ ಕಾರ್ಮಿಕರ ಸಮಸ್ಯೆಗಳು ಅಂದರೆ, ನಾನು ಒಬ್ಬ ಕಾರ್ಮಿಕ ಕೆಲಸ ಮಾಡಿರೋದ್ರಿಂದ ನಮ್ಮ ಜೊತೆಲಿದ್ದವ್ರದ್ದು ಕೆಲವ್ರದ್ದೆಲ್ಲ ಸಮಸ್ಯೆಗಳು ಬಂದಾಗ ಅದಕ್ಕೊಂದು ಸಂಘಟನೆ ಮಾಡಿಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳೋಕೆ ಒಂದು ವೇದಿಕೆ ಸೂಕ್ತ ಅಂದ್ಕೊಂಡು ಒಂದು ಸಂಘಟನೆ ಮಾಡ್ಕೊಂಡು ನಾನು ಮಲ್ಲಿಕಾರ್ಜುನ ರಾಜು ಸುಮಾರು ಒಂದು ಹತ್ತು ಹನ್ನೆರಡು ಜನ ಸೇರ್ಕೊಂಡು ಒಂದು ಕಾರ್ಯಕ್ರಮ ಸಂಘಟನೆ ಮಾಡಿದ್ವಿ. ಅದ್ರ ನಂತರ ಒಂದು ರಾಷ್ಟ್ರೀಯ ಶ್ರಮಿಕರ ಸಂಘಟನೆ ಅಂತ ಒಂದು ಟ್ರೇಡ್ ಯೂನಿಯನ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಮಾಡಿಸಿದ್ವಿ. ಅದು ಎರಡು ಸಾವಿರದ ಹನ್ನೊಂದರಲ್ಲಿ ರಿಜಿಸ್ಟರ್ ಆಗಿದೆ. ಇದು ಇದರ ಮುಖಾಂತರ ಸುಮಾರು ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಿದ್ವಿ. ನಾನು ಮಲ್ಲಿಕಾರ್ಜುನ ರಾಜು ಮತ್ತು ನಮ್ಮ ಸ್ನೇಹಿತರು ಸೇರ್ಕೊಂಡು.
ಓಕೆ, ಇದ್ರ ನಿಮ್ದು ವೆಬ್ಸೈಟ್ ಏನಾದ್ರು ಇದೆಯಾ?
ಸರ್, ವೆಬ್ಸೈಟ್ ಇದೆ, ಶುರುವಲ್ಲಿ ಮಾಡಿದ್ವಿ.
ಹಾ ಹಾ
ಅದು ಸ್ವಲ್ಪ ಕಾಸ್ಟ್ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ.
ಹಾ
ಸದ್ಯದಲ್ಲೇ ಖಂಡಿತ ಮಾಡ್ತೀವಿ.
ಮಾಡಿ.
ನಮ್ದೇನಿದೆ, ನಮ್ಮ ವೆಬ್ಸೈಟಲ್ಲಿ ನಮ್ಮ ಸಂಘಟನೆ ಏನು ಮಾಡ್ತಾ ಇದೆ, ಮತ್ತು ಯಾರ್ಯಾರು ಇರ್ತಾರೆ ಸಂಘಟನೆಯಲ್ಲಿ, ಅವರು ಅವ್ರ ಇನ್ಫಾರ್ಮೇಷನು, ಅವ್ರ ಫೋಟೋ, ಅವರ ಫೋನ್ ನಂಬರ್ ಸಮೇತ ಇರುತ್ತೆ.
ಹಾ ಹಾ ಓಕೆ.
ಇಡೀ ರಾಜ್ಯದಲ್ಲಿ ಯಾರಿಗೆ ಏನು ಬೇಕಾದ್ರೂ ನಮ್ಗೆ ಸಂಪರ್ಕ ಮಾಡ್ಬೋದು.
ಈಗ ಉದಾಹರಣೆಗೆ ನಾವು ಇದನ್ನ ಅಪ್ಲೋಡ್ ಮಾಡ್ತೀವಿ. ಇದರಲ್ಲಿ ನಿಮ್ಮ ಫೋನ್ ನಂಬರು, ನಿಮ್ಮಿಬ್ರದ್ದು ಫೋನ್ ನಂಬರ್ ಕೊಟ್ಬಿಟ್ಟು ಯಾರಿಗಾದ್ರೂ ಕಾರ್ಮಿಕರಿಗೆ ಅನ್ಯಾಯ ಆಗಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬೋದಾ?
ಧಾರಾಳ ಧಾರಾಳವಾಗಿ ಹೇಳ್ಬೋದು, ಧಾರಾಳವಾಗಿ ಹೇಳ್ಬೋದು.
ಹಾ,
ಕಾರ್ಮಿಕರ ಸಮಸ್ಯೆ ಮಾತ್ರ ಅಲ್ಲ, ನಾವು ಮಾನವ ಹಕ್ಕುಗಳ ಕ್ಷೇತ್ರದಲ್ಲಿ ಶುರುವಲ್ಲಿ ಮಾತ್ರ ನಾವು ಕಾರ್ಮಿಕ ಸ್ಟಾರ್ಟ್ ಮಾಡಿ ಆಮೇಲೆ ಮಾನವ ಹಕ್ಕುಗಳ ಎಲ್ಲ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಯಾರಿಗೇ ಆಗಲಿ ಯಾವುದೇ ಕ್ಷೇತ್ರದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಯಾರಿಗೇ ಆಗಲಿ ಸಮಸ್ಯೆ ಆದರೆ ಖಂಡಿತ ನಾವು ಜೊತೆಯಲ್ಲಿರ್ತೀವಿ.
ಧನ್ಯವಾದಗಳು ಮಲ್ಲಿಕಾರ್ಜುನ ರಾಜು ಅವರೇ, ಜಯಪ್ರಕಾಶ್ ಅವರೇ. ಈಗ ಇಷ್ಟು ಮಾತುಗಳನ್ನ ತಾವು ಕೇಳಿದ್ರಿ.
Thank you
ತಮಗೇನಾದರೂ ಮಾಹಿತಿ ಹಕ್ಕಿನ ಮುಖಾಂತರ ಮಾಹಿತಿ ಬೇಕು ಅಂತ ಹೇಳಿ, ಮಾನವ ಹಕ್ಕು ಮುಖ ಏನಾದರೂ ಉಲ್ಲಂಘನೆ ಆಗಿದ್ರೆ, ಜೊತೆಗೆ ಈ ಕರ್ನಾಟಕ ಕಾರ್ಮಿಕರದ್ದು ಏನು ಶೋಷಣೆ ನಡೀತಾ ಇದೆ ಕರ್ನಾಟಕದಲ್ಲಿ, ಅವ್ರು ಎಲ್ಲರೂ ಯಾರ್ಯಾರು ಕಾರ್ಮಿಕರಿದ್ದೀರಿ, ನಿಮ್ಗೆ ಅನ್ಯಾಯ ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ಅವ್ರನ್ನ ಫೋನ್ ನಂಬರ್ ನಾನು ಡಿಸ್ಪ್ಲೇಯಲ್ಲಿ ಕೊಡ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನಿಮಗೆ ಶುಭವಾಗಲಿ ಮಲ್ಲಿಕಾರ್ಜುನ ರಾಜು ಅವರೇ, ನಿಮ್ಮೆಲ್ರಿಗೂ ಶುಭವಾಗಲಿ.
thank you thank you ಧನ್ಯವಾದಗಳು. Thank you.
ನಮಸ್ಕಾರ.